ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಿದ್ದೀನಿ. ಈ ಬ್ಲೌಸ್ನ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಈ Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಇದು ಅಳತೆ ಬ್ಲೌಸು. ಈ ಬ್ಲೌಸ್ನ ವಿಡ್ತು ನೋಡಿ, ಸುತ್ತಳತೆ ಬಂದು ಎಂಟೂವರೆ ಇದೆ. ಎಂಟೂವರೆ ಇಂಚಿನ ಸುತ್ತಳತೆ ಇದು. ಅದನ್ನು ನಾಲ್ಕು ಭಾಗ ಮಾಡಿಕೊಂಡು ಎಂಟೂವರೆ ಮಾಡ್ಕೊಂಡಿದ್ದೀನಿ ನಾನು. ಇದು ಮೂವತ್ತ್ನಾಲ್ಕಿನ ಎದೆ ಸುತ್ತಳತೆನ ಬ್ಲೌಸ್ ಕಟ್ಟಿಂಗ್ ಇದು. ನೋಡಿ, ಮೊದಲಿಗೆ ಹಾಫ್ ಇಂಚು ನಾನು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ನ ಮಾಡ್ಕೋತಿದ್ದೀನಿ. ಹಾಫ್ ಇಂಚು ಲೆಂತ್ ಎಷ್ಟಿದೆ ಅಂತ ಬ್ಲೌಸ್ನೇ ತೊಗೊಂಡು ನಾನು ಮಾರ್ಕ್ನ ಮಾಡ್ಕೋತೀನಿ. ಮತ್ತು I buff ಕೂಡ ಕಟ್ ಮಾಡ್ತಿದ್ದೀನಿ ಸ್ಲೀವ್ಸಿಗೆ. ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ಪೂರ್ತಿ ವೀಡಿಯೋನ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಮೊದಲಿಗೆ ನಾನು ಎಷ್ಟು ಲೆಂತ್ ಇದೆ ಅಷ್ಟನ್ನು ಇಟ್ಕೋತಿದ್ದೀನಿ. ಹದಿನೈದಿದೆ. ಒಂದು ಸಲ ಟೇಪಲ್ಲಿ ಅಳತೆನೂ ಮಾಡ್ಕೊಂಡಿದ್ದೀನಿ, ಮತ್ತು ಒಂದು ಸಲ ಈ ರೀತಿ ಬ್ಲೌಸ್ನ ಇಟ್ಟು ಕೂಡ ಚೆಕ್ ಮಾಡಿಕೊಂಡೆ. ಹದಿನೈದಿದೆ, ಹದಿನೈದು ಇಂಚಿಗೆ ನಾನು ಲೆಂತ್ನ ಇಟ್ಕೊಂಡಿದ್ದೀನಿ. ಮೆಜರ್ಮೆಂಟಲ್ಲಿ ಯಾವುದೇ ರೀತಿ ಅಟ್ರೇಷನ್ ಇಲ್ಲ, ಕರೆಕ್ಟಾಗಿದೆ ಮೆಜರ್ಮೆಂಟ್ ಬ್ಲೌಸು. ಅದಕ್ಕೋಸ್ಕರ ನಾನು ಸೇಮ್ ಏನು ಅಳತೆ ಕೊಟ್ಟಿದ್ದಾರೆ ಅದನ್ನೇ ಕಟ್ ಮಾಡ್ತಿದ್ದೀನಿ. ನೋಡಿ, ಹಾಫ್ ಇಂಚಿ ಎಕ್ಸ್ಟ್ರಾ, ಅರ್ಧ ಇಂಚಿ ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲದಕ್ಕೂ ಕೂಡ ನೆಕ್ ವಿಡ್ತ್ನ ಎರಡೂವರೆನೇ ಇಟ್ಕೊಂಡಿದ್ದೀನಿ, ಇಟ್ಕೋತೀನಿ, ಎರಡೂವರೆನೇ ಇಟ್ಕೊಂಡಿದ್ದೀನಿ ಇವಾಗಲೂ ಕೂಡ ನಾನು. ಇದು ಇದೇ ಸುತ್ತ ಅಳತೆ ಬಂದು ಎಂಟೂವರೆ ಇದೆ. ಎಂಟೂವರೆಗೆ ನಾನು ಈ ರೀತಿ ಒಂದು ಮೂರು ಕಡೆ ಮಾರ್ಕ್ನ ಮಾಡ್ಕೋತೀನಿ. ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಒಂದಿಲ್ಲ ಅಂದರೂ ಒಂದೆರಡು ಎರಡು ಕಡೆ ಮಾರ್ಕ್ ಮಾಡಿಕೊಂಡಾಗ ನಾವು ನೀಟಾಗಿ ಕಟ್ಟಿಂಗ್ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದೆರಡು ಕಡೆ ಮೂರು ಕಡೆ ಮಾರ್ಕ್ನ ಮಾಡಿಕೊಂಡು ಟೇಪಲ್ಲಿ ಅಳತೆ ಮಾಡಿಕೊಂಡು ಕಟ್ಟಿಂಗ್ನ ಮಾಡಬೇಕು ನಾವು. ಈಗ ಶೋಲ್ಡರು ಆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಇಟ್ಕೋತಿದ್ದೀನಿ. ನೀಟಾಗಿ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಎರಡು ಕಡೆ ಸ್ವಲ್ಪ ಹೊಲಿಗೆಗೆ ಬಿಟ್ಟು ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಆರ್ಮರ್ ಡೌನು ಕೂಡ ಅಷ್ಟೇ ಬ್ಲೌಸ್ನೇ ಇಟ್ಟು ಮಾರ್ಕ್ ಮಾಡ್ಕೋತೀನಿ ನೀಟಾಗಿ. ನಾನು ಯಾವಾಗಲೇ ಆದ್ರೂ ಅದೇ ರೀತಿ ಮಾರ್ಕ್ನ ಮಾಡಿಕೊಂಡು ಈ ರೀತಿ ನೀಟಾಗಿ ಬರ್ಕೊಂಡೆ. ಇವಾಗ ನಾನು ಮೇಲ್ಗಡೆ ಎಷ್ಟಿದೆ ಅಷ್ಟೇ ಕೆಳಗಡೆ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತಿದ್ದೀನಿ. ಮೇಲ್ಗಡೆ ಎಷ್ಟಿದೆ ಅಷ್ಟೇ ಕೆಳಗಡೆನೂ ಇದೆ. ಬರ್ಕೋಬೇಕಾದ್ರೆ ಹೆಚ್ಚು ಕಮ್ಮಿಯಾಗಿ ಬರ್ಕೊಬಿಡ್ತೀವಿ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ನಾವು ಕರೆಕ್ಟಾಗಿ ಟೇಪಲ್ಲಿ ಕೂಡ ಅಳತೆನ ಮಾಡಿ ನೋಡ್ಕೋಬೇಕು. ಇವಾಗ ಕಂಕಳ ಸುತ್ತಳತೆ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋಬೇಕು, ನಿಧಾನಕ್ಕೇ ಚೆಕ್ ಮಾಡ್ಕೋಬೇಕು. ನೀವು ನಿಧಾನಕ್ಕೇ ಚೆಕ್ ಮಾಡಿ, ಒಂದು ಸಲ ಇಲ್ಲ ಅಂದರೆ ಎರಡು ಸಲ ಚೆಕ್ ಮಾಡಿಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಹೊಲಿಗೆಗೆ, ಅದನ್ನು ಬಿಟ್ಟು ಅಳತೆ ಮಾಡ್ಕೋಬೇಕು. ನೋಡಿ, ಇವಾಗ ಹಾಫ್ ಇಂಚು ನಮ್ಮ ಮೇಲ್ಗಡೆ ಹೊಲಿಗೆಗೆ ಬಿಟ್ಟಿದ್ವಲ್ಲ ಅದನ್ನು ಬಿಟ್ಟು ಕಟ್ ಮಾಡ್ಕೋಬೇಕು. ಕರೆಕ್ಟಾಗಿದೆ. ಇವಾಗ ಯಾವುದೇ ರೀತಿ ಹೆಚ್ಚು ಕಡಿಮೆ ಬಂದಿಲ್ಲ, ಜಾಸ್ತಿನೂ ಬಂದಿಲ್ಲ, ಕಡಿಮೆನೂ ಬಂದಿಲ್ಲ, ಕರೆಕ್ಟಾಗಿದೆ. ಇವಾಗ ನಾನು ಡೀಪ್ನ ಮಾರ್ಕ್ ಮಾಡಿಕೊಂಡೆ. ಕೆಳಗಡೆಯಿಂದ ಎಷ್ಟಿದೆ ಅಷ್ಟಕ್ಕೆ ಡೀಪ್ನ ಮಾರ್ಕ್ ಮಾಡಿಕೊಂಡು ಇವಾಗ ನೀಟಾಗಿ ನನಗೆ ಯಾವ ಶೇಪ್ ಬೇಕು ಆ ಶೇಪ್ನ ನಾನು ಕಟ್ ಮಾಡ್ಕೋತೀನಿ. ನಾನು ಕೆಳಗಡೆ ವಿಡ್ತ್ನ ಮೂರು ಇಂಚ್ ಇಟ್ಕೊಂಡಿದ್ದೀನಿ. ನೆಕ್ ವಿಡ್ತು ಕೆಳಗಡೆ ಮೇಲ್ಗಡೆ ಎರಡೂವರೆ ಇಟ್ಕೊಂಡಿದ್ದೀನಿ, ಕೆಳಗಡೆ ಮೂರು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ರೀತಿ ವಿ ಶೇಪ್ನ ಕಟ್ ಮಾಡ್ತಿದ್ದೀನಿ. ನೋಡಿ, ಮಾರ್ಕಿಂದ ಆಚೆಗೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ನೀಟಾಗಿ ಬರ್ಕೊಂಡೆ. ಈ ರೀತಿ ಬರ್ಕೊಂಡು ಈ ರೀತಿ ಶೇಪ್ನ ನಾನು ಕೊಟ್ಕೋತಿದ್ದೀನಿ, ನೆಕ್ ಶೇಪ್ನ.
ಮಾರ್ಕಿಂದ ನಾನು ಒಂದು ಕಾಲು ಇಂಚು ಆಚೆಗೆ ತಗೊಂಡಿದ್ದೀನಿ, ನೀಟಾಗಿ ಶೇಪ್ ಬರುತ್ತೆ ಅಂತ. ಅದಕ್ಕೋಸ್ಕರ ಆ ರೀತಿ ಬರ್ಕೊಂಡೆ. ನೀಟಾಗಿ ನೀಟಾಗಿ ಶೇಪ್ ಬರಬೇಕು ಅಂದರೆ ಆ ರೀತಿಯೇ ನೀಟಾಗಿ ಬರ್ಕೋಬೇಕು. ನೆಕ್ ಶೇಪ್ನ ನಾವು ನೀಟಾಗಿ ಬರ್ಕೊಂಡು ಕಟಿಂಗ್ ಮಾಡೋದ್ರಿಂದ ಶೇಪ್ ಕೂಡ ನೀಟಾಗಿ ಬರುತ್ತೆ. ಬರಿಬೇಕಾದ್ರೇ ತಪ್ಪಾಗಿ ಬರೆದ್ರೆ ನಾವು ನೀಟಾಗಿ ಬರಲ್ಲ. ಮಾರ್ಕರಲ್ಲಿ ನಾವು ಯಾವ ರೀತಿ ಬರ್ಕೋತೀವಿ ಅದು ಕೂಡ ಮುಖ್ಯ ಆಗುತ್ತೆ. ನಾವು ಕಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಹೆಚ್ಚು ಕಮ್ಮಿ ಆಗಲ್ಲ. ನಾವು ನೀಟಾಗಿ ಬರದೇ ಇಲ್ಲ ಅಂದರೆ ಅದು ನೀಟಾಗಿ ಕಟಿಂಗ್ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೆಕ್ ಶೇಪು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೀಟಾಗಿ ಒಂದು ಸಲ ಇಲ್ಲ ಅಂದರೆ ಎರಡು ಸಲ ಅಳತೆ ಮಾಡಿಕೊಂಡು ನೀಟಾಗಿ ಬರ್ಕೊಂಡು ನೀವು ಕಟಿಂಗ್ನ ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಕಟಿಂಗ್ ಆಯಿತು. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಈ ರೀತಿ ನೀಟಾಗಿ ಬಟ್ಟೆನೆಲ್ಲ ಸರಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನಾವು ಎಷ್ಟು ಸಾಧ್ಯನಷ್ಟು ಮೊದಲಿಗೆ ಬಟ್ಟೆ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಇವಾಗ ಎರಡು ಇಂಚು ಕೆಳಗಡೆ ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಬ್ಯಾಕ್ ಪಾರ್ಟಿಗಿಂತ ಎರಡು ಇಂಚು ಎಕ್ಸ್ಟ್ರಾ ಮಾರ್ಕ್ನ ಮಾಡಿಕೊಂಡು ಈ ರೀತಿ ಗೆರೆನ ಹಾಕ್ಕೊಂಡೆ. ಈ ರೀತಿ ಬ್ಯಾಕ್ ಪಾರ್ಟಿಗಿಂತ ಎರಡು ಇಂಚು ಎಕ್ಸ್ಟ್ರಾ ಗೆರೆನ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ಅಲ್ಲೇ ಕೂಡ ನಾವು ಬೆಲ್ಟ್ ಪಟ್ಟಿನೂ ಕೂಡ ಕಟ್ ಮಾಡ್ಕೋಬೋದು ನೀಟಾಗಿ. ಇವಾಗ ನೀಟಾಗಿ ನಾನು ಈ ಸೈಡ್ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಆರ್ಮೋಲು ಮತ್ತು ಸೈಡು ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ ನೀಟಾಗಿ. ನೀವು ಬರ್ಕೊಂಡು ಕೂಡ ಬ್ಯಾಕ್ ಪಾರ್ಟ್ನ ತೆಗಿಬೋದು, ಇಲ್ಲ ಒಂದೇ ಸಲ ಈ ರೀತಿ ಕಟ್ಟಿಂಗ್ ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ. ನೀಟಾಗಿ ಮಾರ್ಕ್ನ ಮಾಡಿಕೊಂಡು ಬ್ಯಾಕ್ ಪಾರ್ಟ್ನ ತೆಗೆದ್ಬಿಟ್ಟು ಆಮೇಲೆ ಬೇಕಾದ್ರೆ ಕಟ್ಟಿಂಗ್ನ ಮಾಡ್ಬೋದು. ನಾನು ಒಟ್ಟಿಗೆ ಕಟ್ಟಿಂಗ್ನೇ ಮಾಡ್ಕೋತೀನಿ. ನೀವು ಬೇಕಾದರೆ ಬರ್ಕೊಂಡು ಕೂಡ ಅದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಬೇಕಾದ್ರೆ ಕಟ್ಟಿಂಗ್ ಮಾಡ್ಕೋಬೋದು. ಯಾವ್ಯಾವ ರೀತಿ ಇದೆ ಆ ರೀತಿ ನೀಟಾಗಿ ಬರ್ಕೊಂಡು ಕೂಡ ಮಾಡ್ಬೋದು. ಇವಾಗ ಫ್ರಂಟ್ ನೆಕ್ನ ಕಟ್ ಮಾಡ್ತಿಲ್ಲ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫ್ರಂಟ್ ನೆಕ್ನ ನಾನು ಅಳತೆನ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೋತೀನಿ. ನೋಡಿ ಎರಡು ಇಂಚಿಗೆ ಬ್ಯಾಕ್ ಪಾರ್ಟಿಗಿಂತ ಎರಡು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತಿದ್ದೀನಿ. ನನ್ನ ಕಟ್ಟಿಂಗ್ನ ನೋಡೋರಿಗೆಲ್ಲ ಗೊತ್ತಿರುತ್ತೆ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ. ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ ಯಾವಾಗಲೇ ಆದ್ರೂ ಅಷ್ಟೇ. ಇವಾಗ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೆಕ್ಕು ಅಷ್ಟನ್ನೇ ಇಟ್ಕೋತೀನಿ ನೀಟಾಗಿ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿ ಹೊಲಿಗೆಗೆ ಬಿಟ್ಟು ನೀಟಾಗಿ ನೆಕ್ ಶೇಪ್ ಏನಿದೆ ಅದನ್ನು ನೀಟಾಗಿ ಇಟ್ಕೋತೀನಿ. ನಾನು ಬ್ಯಾಕ್ ಶೇಪ್ ಏನು ಕೊಟ್ಟಿದ್ದೀನಿ ಫ್ರಂಟ್ ಶೇಪ್ ಕೂಡ ಅದೇ ಕೊಡ್ತೀನಿ. ವಿ ಶೇಪಲ್ಲೇ ಕೂಡ ಫ್ರಂಟ್ ನೆಕ್ನು ಕೂಡ ಕಟ್ಟಿಂಗ್ ಮಾಡ್ತೀನಿ. ನೀಟಾಗಿ ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ ಎರಡೂವರೆ ಕೆಳಗಡೆ ಮೂರು ಇಂಚು ನಾನು ವಿಡ್ತ್ನ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಎರಡೂವರೆನೇ ಇಟ್ಕೊಂಡಿದ್ದೀನಿ, ಕೆಳಗಡೆ ಮೂರು ಇಂಚು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಮಾರ್ಕಿಂದ ಸ್ವಲ್ಪ ಈಚೆಗೆ ಬಂದು ಈ ರೀತಿ ಬರ್ಕೊಂಡೆ. ನೆಕ್ ಶೇಪ್ನ ನೀಟಾಗಿ ಬರ್ಕೋಬೇಕು. ನೆಕ್ ಶೇಪ್ ಬರಬೇಕು ಅಂದರೆ ಮೊದಲಿಗೆ ನಾವು ನೀಟಾಗಿ ಬರ್ಕೋಬೇಕು. ನೋಡಿ ಈ ರೀತಿ ನೀಟಾಗಿ ಬರ್ಕೊಂಡು ಕಟ್ಟಿಂಗ್ನ ಮಾಡ್ಕೋತಿದ್ದೀನಿ ನೆಕ್ ಶೇಪ್ನ. ನಿಮ್ಗೆ ಯಾವ್ಯಾವ ರೀತಿ ಬೇಕು ನೀವು ಆ ರೀತಿ ನೆಕ್ ಶೇಪ್ನ ಬರ್ಕೋಬೋದು, ನಿಮ್ಮ ಚಾಯ್ಸು. ನನಗೆ ಅವರು ಯಾವುದೇ ರೀತಿ ಚಾಯ್ಸ್ನ ಹೇಳಿರಲಿಲ್ಲ.
ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಕಟ್ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇವಾಗ ನಾನು ಸೆಂಟ್ರಿಗೆ ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಮೇಲ್ಗಡೆ ಕೆಳಗಡೆ ಎರಡೂ ಕಡೆ ಒಂದೊಂದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಟು ಸೆಂಟ್ರಿಗೆ ಈ ರೀತಿ ಎಳೆದು ಇಟ್ಕೊಂಡು ಮಾರ್ಕ್ ಮಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ಒಂದು ಇಂಚು ಉದ್ದನೇ ಇರಬೇಕು. ಇದು ಕೂಡ ಅಷ್ಟೇ, ಬೆಲ್ಟ್ ಪಟ್ಟಿ ಬಿಟ್ಟು ಮಾರ್ಕ್ ಮಾಡ್ಕೋತಿದ್ದೀನಿ. ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಬೆಲ್ಟ್ ಪಟ್ಟಿನ ಬಿಟ್ಟು ಆಮೇಲೆ ಮಾರ್ಕ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಬೆಲ್ಟ್ ಪಟ್ಟಿಗೆ ಮಾರ್ಕ್ ಮಾಡ್ಕೊಂಡಿಲ್ಲ. ಇವಾಗ ಇದನ್ನು ಎರಡು ಇಂಚು ಬಿಟ್ಟಿದ್ದೀನಲ್ಲ, ಅಲ್ಲಿಂದ ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನೀಟಾಗಿ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು ಕೂಡ ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೊಂಡು ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡೋದ್ರಿಂದ ಇಲ್ಲೇ ಕೂಡ ಬೆಲ್ಟ್ ಪಟ್ಟಿ ಕೂಡ ಆಯಿತು. ಅದನ್ನು ಇನ್ನೊಂದು ಸಲ ಅಳತೆ ಮಾಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ನಾನು ಕಟ್ ಮಾಡ್ಕೋತೀನಿ. ನಿಮ್ಗೆ ತೋರಿಸ್ತೀನಿ ಇವಾಗ. ನೋಡಿ, ನಾನಿವಾಗ ಡಾಟಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ, ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಅಲ್ಲಿಂದ ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡಾಟ್ನ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ, ಉದ್ದನ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನೀವು ಬೇಕಾದರೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ನೀವು ಅಳತೆ ಮಾಡ್ಕೊಂಡು ಮಾಡಿಕೊಂಡೇ ಬೇಕಾದರೆ ಮಾರ್ಕ್ ಮಾಡ್ಕೋಬೋದು. ನಾನು ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನಿಮಗೆ ನಿಮ್ಗೆ ಗೊತ್ತಾಗಲಿಲ್ಲ ಅನ್ನೋ ಹಾಗಿದ್ರೆ ನೀವು ಬೇಕಾದ್ರೆ ಅಳತೆ ಬ್ಲೌಸ್ನ ಇಟ್ಕೊಂಡು ಕೂಡ ಮಾರ್ಕ್ ಮಾಡ್ಕೋಬೋದು. ನೋಡಿ, ಕೆಳಗಡೆಯಿಂದ ಎರಡೂವರೆ ಇಟ್ಕೊಂಡಿದ್ದೀನಿ, ಉದ್ದನ ಮೂರುವರೆ ನಾಲ್ಕು ಇಟ್ಕೋತೀನಿ. ಇದು ಕೂಡ ಅಷ್ಟೇ ಎರಡೂವರೆ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಮಾರ್ಕ್ನ ಮಾಡ್ಕೋತೀನಿ. ಉದ್ದ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎಲ್ಲದೂ ಕೂಡ ಎರಡು ಇಂಚು ಒಂದೂವರೆ ಇಂಚು ಗ್ಯಾಪ್ ಇರಬೇಕು. ನೋಡಿ, ಅದನ್ನು ಎರಡೂವರೆ ಇಟ್ಕೊಂಡೆ, ಇದನ್ನು ಮೂರುವರೆ ಇಟ್ಕೋತಿದ್ದೀನಿ ನೀಟಾಗಿ. ಇದನ್ನು ಎರಡೂವರೆ ಇಟ್ಕೋತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಎಲ್ಲದೂ ಕೂಡ ಎರಡು ಇಂಚು ಒಂದೂವರೆ ಇಂಚಷ್ಟು ಗ್ಯಾಪ್ ಇರಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ನೀವು ಕಟಿಂಗ್ನ ಮಾಡ್ಕೋಬೋದು. ನಾನೇ ಸ್ಟಿಚ್ ಮಾಡೋದಾದರೆ ಈ ರೀತಿ ಮಾರ್ಕೆಲ್ಲ ಮಾಡಲ್ಲ, ರೆಗ್ಯುಲರಾಗಿ ಸ್ಟಿಚ್ ಮಾಡೋ ಅಭ್ಯಾಸ ಇರೋದ್ರಿಂದ ಹಾಗೇ ಡಾಟ್ನ ಹಿಡಿತೀನಿ. ಕಟಿಂಗ್ ಮಾಡಿಕೊಡ್ಬೇಕಾದ್ರೆ ಅವರು ಸ್ಟಿಚ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಮಾರ್ಕೆಲ್ಲ ಹಾಕಿ ಕೊಡ್ತೀನಿ ಅವರಿಗೆ, ಕನ್ಫ್ಯೂಸ್ ಆಗುತ್ತೆ ಅಂತ. ಇವಾಗ ನಾನು ಬೆಲ್ಟ್ ಪಟ್ಟಿನ ಅದು ಕಟ್ ಮಾಡಿದ್ನಲ್ಲ ಅದೇ ಇತ್ತಲ್ಲ, ಅದನ್ನು ಇವಾಗ ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡ್ತೀನಿ. ನೋಡಿ, ಇವಾಗ ನಾನು ಎರಡು ಇಂಚು ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಅಳತೆ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಬಿಟ್ಟು ಅಳತೆ ಮಾಡಿಕೊಂಡು ಹತ್ತು ಇಂಚಿದೆ, ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಇಂಚಷ್ಟು ಬಟ್ಟೆನ ಕಟ್ ಮಾಡಿಬಿಡ್ತೀನಿ. ಈ ರೀತಿ ಕಟ್ ಮಾಡಿಕೊಂಡು ಬೆಲ್ಟ್ ಪಟ್ಟಿ ಕೂಡ ಅಷ್ಟೇ, ನೀವು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಅದನ್ನು ಚೆಕ್ ಮಾಡಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚು ಒಂದು ಇಂಚು ನಿಮಗೆ ಬೇಕು ಅನ್ನೋಷ್ಟನ್ನ ನೀವು ಬಿಟ್ಕೋಬೋದು. ನೀವು ಜಾಸ್ತಿ ಎಲ್ಲ ಹಿಡಿತೀವಿ ಅನ್ನೋ ಹಾಗಿದ್ರೆ ಒಂದು ಇಂಚು ಬಿಟ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ಇಂಚು ಬಿಟ್ಕೊಂಡ್ರೆ ಸಾಕು. ನೋಡಿ, ಇದನ್ನು ನಾನು ಮೂರು ತೊಗೊಂಡೆ, ಇದನ್ನು ಮೂರುವರೆ ತೊಗೊಂಡಿದ್ದೀನಿ.
ಈ ರೀತಿ ಮಾರ್ಕ್ನ ಮಾಡಿಕೊಂಡು ನೀಟಾಗಿ ಶೇಪ್ನ ಕೊಟ್ಕೊಂಡು ಕಟಿಂಗ್ ಕಟಿಂಗ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಒಂದು ಕಾಲು ಕಾಲು ಇಂಚು ನೀವು ನೀಟಾಗಿ ಮಾರ್ಕ್ ಮಾಡ್ಕೋಬೋದು. ಇಲ್ಲ ನಮಗೆ ಗೊತ್ತಿದೆ ಅನ್ನೋ ಹಾಗಿದ್ರೆ ಹಾಗೇ ಕೂಡ ಮಾರ್ಕ್ ಮಾಡಿಕೊಂಡು ನೋಡಿ ಈ ರೀತಿ ಮಾಡಿಕೊಂಡು ಕಟಿಂಗ್ನ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗೂ ಇದೆ. ಒಂದೇ ಸಲ ಬೆಲ್ಟ್ ಪಟ್ಟಿ ಕೂಡ ಕಟಿಂಗ್ ಆಗುತ್ತೆ. ಇವಾಗ ನಾನು ಸ್ಲೀವ್ಸ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಸ್ಲೀವ್ಸಿಗೂ ನಾರ್ಮಲ್ ಸ್ಲೀವ್ಸ್ನ ಕೊಟ್ಟಿದ್ದಾರೆ ಅವರು. ನಾನು ಇದಕ್ಕೆ ಅವರಿಗೆ ರೆಗ್ಯುಲರಾಗಿ ನಾನೇ ಸ್ಟಿಚ್ ಮಾಡೋದ್ರಿಂದ ಸುಮ್ಮನೆ ಹಾಗೆ ಸ್ಟಿಚ್ ಮಾಡೋದು ಬೇಡ, ಸ್ವಲ್ಪ I ಬಫ್ನ ಸ್ಟಿಚ್ ಮಾಡೋಣ ಅಂತ ಅನ್ನಿಸ್ತು. ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಅದೇ ಇರೋದ್ರಿಂದ ಅವ್ರು ಯಾವುದೇ ರೀತಿ ಯಾವಾಗಲೇ ಕೊಟ್ಟರು ಯಾವುದೇ ರೀತಿ ಡಿಸೈನ್ ಎಲ್ಲ ಹೇಳಲ್ಲ. ನಿನಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಕ್ಕ ಅದೇ ರೀತಿ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಸ್ವಲ್ಪ ಏನಾದರೂ ಡಿಸೈನ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ I buff cutting ಮಾಡ್ತಿದ್ದೀನಿ. ಇವಾಗ ನೋಡಿ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಎಕ್ಸ್ಟ್ರಾ ಹೊಲಿಗೆಗೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ. ಸಾದಾ ಬ್ಲೌಸ್ ಆದರೆ ಒಂದು ಇಂಚ್ ಬಿಟ್ಕೋತೀನಿ. ನೋಡಿ ಈ ರೀತಿ ನೆಕ್ ಸ್ಲೀವ್ಸ್ನ ಏನಿದೆ ಅದನ್ನು ನೀಟಾಗಿ ಇಟ್ಕೊಂಡು ನಾನು ಯಾವ್ಯಾವ ಕಡೆ ಬೇಕೋ ಆ ಕಡೆ ಎಲ್ಲ neck length sorry sleeve length width ಎಲ್ಲ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಆ ರೀತಿ ಮಾರ್ಕೆಲ್ಲ ಮಾಡ್ಕೊಂಡ್ಮೇಲೆ ಸ್ಲೀವ್ಸ್ನ ತೆಗೆದುಬಿಟ್ಟು ಈ ರೀತಿ ನೀಟಾಗಿ ಬರ್ಕೋತೀನಿ. ಈ ರೀತಿ ನೀಟಾಗಿ ಬರ್ಕೊಂಡು ನೋಡಿ ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ಮತ್ತು ಕಂಕಲ್ ಡೌನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಶೇಪ್ನ ಕೊಟ್ಕೋತೀನಿ. ಆದಷ್ಟು ಈ ರೀತಿ ಕೆಳಗಡೆ ಬರ್ಕೋಬಾರ್ದು, ಇಲ್ಲ ಕಂಕಳ ಭಾಗ ತುಂಡ ಆಗಿಬಿಡುತ್ತೆ ಸ್ಲೀವ್ಸ್ದು. ಅದಕ್ಕೋಸ್ಕರ ನಾನು ಇವಾಗ ತೋರಿಸಿದ್ನಲ್ಲ ಆ ರೀತಿ ಬರ್ಕೋಬೇಕು. ನೋಡಿ ಈ ರೀತಿ ಕೆಳಗಡೆ ಬರ್ಕೋಬಾರ್ದು, ಆದಷ್ಟು ಈ ರೀತಿ ಮೇಲೆ ಬರ್ಕೋಬೇಕು. ಈ ರೀತಿ ಕೆಳಗಡೆ ಬರ್ಕೊಂಡಾಗ ಆದಷ್ಟು ತುಂಡ ಆಗಿಬಿಡುತ್ತೆ ಸ್ಲೀವ್ಸ್ದು ಕಂಕಳ ಭಾಗ. ಆವಾಗ ಏನಾಗುತ್ತೆ, ಸ್ಲೀವ್ಸು ಎಳ್ದಾಗುತ್ತೆ. ಅದರಿಂದ ನಾವು ಯಾವಾಗಲೇ ಆದರೂ ಅಷ್ಟೇ ಜಾಸ್ತಿ ಕೆಳಗಡೆಗೆ ಬರ್ ಬರ್ಕೋಬಾರ್ದು. ನೀಟಾಗಿ ನಾನು ಆವಾಗಲೇ ತೋರಿಸಿದ್ನಲ್ಲ ಆ ರೀತಿ ಸ್ಟ್ರೈಟಾಗಿ ಬರಬೇಕು ನೀಟಾಗಿ ಕಟ್ಟಿಂಗಲ್ಲಿ. ಇವಾಗ ನಾನು ನಾರ್ಮಲಾಗಿ ಸ್ಲೀವ್ಸ್ನ ಯಾವ ರೀತಿ ಮಾರ್ಕ್ ಮಾಡಿಕೊಂಡೆ ಆ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಅದು ನಾನು ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿದ್ದೀನಿ ಅದನ್ನೇ ತಗೊಂಡು ಚೆಕ್ ಮಾಡ್ತಿದ್ದೀನಿ, ಕರೆಕ್ಟಾಗಿದೆ ಆರ್ಮೋಲು ಅಂತ ನೋಡಿಕೊಂಡು. ನೋಡಿ ಇವಾಗ ಕರೆಕ್ಟಾಗಿದೆ. ಕರೆಕ್ಟಾಗಿರೋದ್ರಿಂದ ಇವಾಗ ನಾನು I ಬಫಿಗೆ ಎಕ್ಸ್ಟ್ರಾ ಎಷ್ಟು ಬಿಟ್ಕೋತೀನಿ ಅಂತ ತೋರಿಸ್ತೀನಿ. ನೋಡಿ ಎರಡೂವರೆ ಇಂಚು ಅಗಲನ ತಗೊಂಡಿದ್ದೀನಿ, ಉದ್ದನ ಎರಡೂವರೆ ಇಂಚನ್ನೇ ಇಟ್ಕೋತೀನಿ ನಾನು. ಜಾಸ್ತಿ ತುಂಬ ನರಿಗೆ ಬರಲಿ ಅಂತ ಕೇಳೋರಿಗೆ ಮೂರು ಇಂಚ್ ಇಟ್ಕೋತೀನಿ, ಇಲ್ಲ ಅಂದರೆ ಈ ರೀತಿ ಎರಡೂವರೆ ಎರಡೂವರೆನೇ ಇಟ್ಕೋತಿದ್ದೀನಿ. ಲೆಂತು ವಿಡ್ತು ಎರಡು ಕೂಡ ಎರಡೂವರೆ ಎರಡೂವರೆ ಇಟ್ಕೊಂಡು ಈ ರೀತಿ ಬಾಕ್ ಬಾಕ್ಸ್ ರೀತಿ ಬರ್ಕೊಂಡು ಇವಾಗ ಇದನ್ನು ಶೇಪ್ ಕೊಟ್ಕೋತೀನಿ ನಾನು. ನೋಡಿ ಈ ರೀತಿ ಶೇಪ್ನ ಕೊಟ್ಕೋತೀನಿ, ಸಾಕು ಅವರಿಗೆ ಇಷ್ಟು ಬಫ್ ಆದರೆ.
ಅವರು ಜಾಸ್ತಿ ಡಿಸೈನು ಓವರಾಗಿ ಇರುವಂಥದ್ದೆಲ್ಲ ಜಾಸ್ತಿ ಇಷ್ಟಪಡಲ್ಲ, ಸ್ವಲ್ಪ ಡೀಸೆಂಟಾಗಿಯೇ ಸ್ಟಿಚ್ ಮಾಡಿ ಕೊಡೋದಕ್ಕೆ ಇಷ್ಟಪಡ್ತಾರೆ ಹಾಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬಂದರೆ ದಪ್ಪವಾಗಿ ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸ್ಬೋದು ಅಂತ ಸ್ವಲ್ಪ ಒಂದು ಮೂರಿಂದ ನಾಲ್ಕು ನರಿಗೆ ಬರಲಿ ಸಾಕು ಅಂತ ಅಷ್ಟೇ ಕಟ್ ಮಾಡಿಕೊಂಡೆ.
ನಿಮಗೆ ಬೇಕು ಅಂದರೆ ಬೇಕಾದ್ರೆ ಒಂದು ಮೂರು ಇಂಚ್ ಲೆಂತು ಮೂರು ಇಂಚ್ ಅಗಲನ ಬೇಕಾದ್ರೆ ನೀವು ಕೊಟ್ಕೋಬೋದು. ಇನ್ನೊಂದು ಮೂರ್ನರ್ಗೆ ಜಾಸ್ತಿ ಬರುತ್ತೆ, ಚೆನ್ನಾಗಿರುತ್ತೆ ಅದು ಕೂಡ. ಇವಾಗ ನೋಡಿ, ನೆಕ್ ನಾನು ಕಟ್ ಮಾಡಿಕೊಂಡೆ ಸ್ಲೀವ್ಸ್ನ ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಸ್ಟಿಚ್ ಮಾಡಬೇಕಾದ್ರೆ ಕೂಡ ಅಷ್ಟೇ ತುಂಬ ತೊಂದರೆ ಏನು ಕೊಡಲಿಲ್ಲ. ತುಂಬಾ ಬಟ್ಟೆನೂ ಕೂಡ ಚೆನ್ನಾಗಿರೋದ್ರಿಂದ ತುಂಬ ಅಂದರೆ ತುಂಬಾ ಯಾವುದೇ ರೀತಿ ಪ್ಯಾಚ್ ಎಲ್ಲ ಏನಿಲ್ಲ. ಸ್ಲೀವ್ಸಿಗಾದರೂ ಅಷ್ಟೇ ಮತ್ತು ಎಲ್ಲಿಗೆ ಯಾವುದಕ್ಕಾದರೂ ಅಷ್ಟೇ ಪೂರ್ತಿ ಬಟ್ಟೆ ಸಾಕಾಯಿತು. ಬ್ಲೌಸ್ ಪೀಸು ತುಂಬ ಅಂದರೆ ತುಂಬಾ ಚೆನ್ನಾಗಿ ಸ್ಟಿಚ್ಚಿಂಗ್ ಕೂಡ ಬಂದಿದೆ. ನಾನು ಲಾಸ್ಟಲ್ಲಿ ವಿಡಿಯೋನ ಹಾಕ್ತೀನಿ ಯಾವ ರೀತಿ ಸ್ಟಿಚ್ಚಿಂಗ್ ಮಾಡಿದ್ದೀನಿ ಬ್ಲೌಸ್ನ ಅಂತ. ನೋಡಿ, ಈ ರೀತಿ ಇವಾಗ ಕಟ್ ಮಾಡ್ಕೋತೀನಿ ನೀಟಾಗಿ. ನಾನು ಲೈನಿಂಗ್ನ ಏನು ಕಟ್ ಮಾಡಿದ್ದೀನಿ ಅದನ್ನು ಬ್ಲೌಸ್ ಪೀಸ್ ಮೇಲೆ ಈ ರೀತಿ ಇಟ್ಟು ನೀಟಾಗಿ ಕಟ್ಟಿಂಗ್ ಮಾಡ್ಕೋತೀನಿ. ಯಾವುದೇ ರೀತಿ ಈ ಬ್ಲೌಸಲ್ಲಿ ಪ್ಯಾಚ್ ಎಲ್ಲ ಏನಿಲ್ಲ. ನಾನು ಕಟ್ಟಿಂಗ್ ಮಾಡಬೇಕಾದ್ರೇ ಬೆಲ್ಟ್ ಪಟ್ಟಿ ಅದನ್ನೆಲ್ಲ ಎಕ್ಸ್ಟ್ರಾ ಬಟ್ಟೆ, ಅದಕ್ಕೆ ಎಕ್ಸ್ಟ್ರಾ ಬಟ್ಟೆನೆಲ್ಲ ಒಟ್ಟಿಗೆ ಕಟ್ ಮಾಡ್ಕೋತೀನಿ. ಆವಾಗ ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಒಂದೇ ಸಲ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಅರ್ಧ ಗಂಟೇಲಿ ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೇಲಿ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿ ಆಗುತ್ತೆ. ನೀಟಾಗಿ ಈ ರೀತಿ ಎಲ್ಲ ಪ್ಯಾಚ್ ಎಲ್ಲ ಇಲ್ಲ ಅನ್ನೋ ಹಾಗಿದ್ರೆ ಯಾವುದೇ ರೀತಿ ಸ್ಲೀವ್ಸಿಗಾಗಲಿ ಬಾಕ್ಸ್ ಪಟ್ಟಿಗಾಗಲಿ ಯಾವುದಕ್ಕಾದ್ರೂ ಪ್ಯಾಚ್ ಇಲ್ಲ, ಬಟ್ಟೆ ಎಲ್ಲ ಸಾಕಾಯಿತು ಅಂದರೆ ನಾವು ಒಂದು ಅರ್ಧ ಗಂಟೇಲಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿ ಆಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ಕಟ್ಟಿಂಗ್ನ ಮಾಡಿಕೊಂಡು ನೀಟಾಗಿ ಎಲ್ಲನೂ ಒಂದು ಕಡೆ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ. ಮತ್ತು ಯಾರೆಲ್ಲ ಕಟ್ಟಿಂಗ್ ಮಾಡೋದಕ್ಕೆ ಕನ್ಫ್ಯೂಸ್ ಆಗ್ತಿದೆ, ನನಗೆ ಕಟ್ಟಿಂಗ್ ಮಾಡೋದಕ್ಕೆ ಭಯ ಅಂತೀರಾ, ಯಾರೇ ಆದರೂ ಅಷ್ಟೇ ಮೊದಲಿಗೆ ಪೂರ್ತಿ ಬ್ಲೌಸ್ನ ಕಟ್ಟಿಂಗ್ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದೇ ಪಾರ್ಟ್ನ ನೀವು ಪೇಪರ್ನ ಇಟ್ಕೊಂಡು ನೀವು ಕಟ್ಟಿಂಗ್ನ ಕಲ್ತ್ಕೊಳ್ಳಿ. ಚೆನ್ನಾಗಿ ನಿಮಗೆ ಕಟ್ಟಿಂಗ್ ಬರ್ತಿದೆ ಅಂದಮೇಲೆ ಆಮೇಲೆ ವೇಸ್ಟ್ ಪೀಸ್ ಬ್ಲೌಸ್ ಪೀಸ್ನ ತಂದು ನೀವು ಕಟ್ ಮಾಡ್ಕೊಳ್ಳಿ. ಇಲ್ಲ ವೇಸ್ಟ್ ಪೀಸಿಗೆಲ್ಲ ಬಂಡವಾಳ ಹಾಕೋದು ಬೇಡ ಅನ್ನೋ ಹಾಗಿದ್ರೆ ಮನೇಲಿರುವಂಥ ಎಕ್ಸ್ಟ್ರಾ ಪೀಸು, ಸೀರೆ ಬಟ್ಟೆ ಈ ಥರದ್ದೆಲ್ಲ ಮನೇಲಿ ಇದ್ದೇ ಇರುತ್ತೆ, ಅದನ್ನೆಲ್ಲ ಇಟ್ಟು ಕಲ್ತ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಚೆನ್ನಾಗಿರುವಂಥ ಪೀಸ್ನ ತಂದು ಬೇಕಾದ್ರೆ ಕಟ್ಟಿಂಗ್ನ ಮಾಡ್ಬೋದು ಅಂತ ಹೇಳ್ತೀನಿ. ಯಾರೆಲ್ಲ ಕಟ್ಟಿಂಗ್ ಕಲಿಬೇಕು ಅಂತಿದ್ದೀರಾ ಆದಷ್ಟು ಪೇಪರ್ನ ಇಟ್ಕೊಂಡು ಮೊದಲಿಗೆ ಚೆನ್ನಾಗಿ ಕಲ್ತ್ಕೊಳ್ಳಿ. ಒಂದೊಂದೇ ಭಾಗನ ಕಲ್ತ್ಕೊಳ್ಳಿ. ಫ್ರಂಟು ಒಂದು ಸಲ, ಬ್ಯಾಕ್ ಒಂದು ಸಲ, ಸ್ಲೀವ್ ಒಂದು ಸಲ, ಈ ರೀತಿ ಒಂದೊಂದು ವಾರ ನೀಟಾಗಿ ನೀವು ಕಟ್ ಕಟ್ಟಿಂಗ್ನ ಕಲ್ತ್ಕೊಂಡು ಆಮೇಲೆ ಕಟ್ಟಿಂಗ್ ಮಾಡೋದ್ರಿಂದ ಈಸಿ ಆಗುತ್ತೆ. ಯಾರೆಲ್ಲ ಕಟ್ ಕಷ್ಟ ಕಟ್ಟಿಂಗ್ ಮಾಡೋದು ಅಂತಿದ್ದೀರಾ ಅವರೆಲ್ಲ ಇದೇ ರೀತಿ ಮಾಡಿ. ನಾನು ಕೂಡ ಇದೇ ರೀತಿ ಪ್ರಯತ್ನ ಪಟ್ಟಿದ್ದು.
ನಾವು ಯಾವುದೇ ರೀತಿ ಏನೇನೇ ಕಲಿಬೇಕು ಅನ್ನೋಗಿದ್ರೆ ನಮ್ಮ ಪ್ರಯತ್ನನೇ ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಸ್ಟಿಚಿಂಗ್ ಮಾಡಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಪೈಪಿಂಗ್ ಮಾಡಿದ್ದೀನಿ, ಬಫು ಕೂಡ ಅಷ್ಟೇ ಸಿಂಪಲ್ಲಾಗಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಕೂರ್ತಿತ್ತು ಕೂಡ ಅವರಿಗೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರು, ಕಮೆಂಟು ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ತುಂಬಾ ಈಸಿಯಾಗಿರುತ್ತೆ.